ಲೋಕಾಯುಕ್ತ ವರದಿಗೆ ತಕರಾರು ಅರ್ಜಿ ಸಲ್ಲಿಸಿದ್ದು, ಇಂದು ಕೋರ್ಟ್ ತೀರ್ಪು ಪ್ರಕಟ ಮಾಡಲಿದ್ದು, ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಇದು ಬಿಗ್ ಡೇ ಅಂದ್ರೆ ತಪ್ಪಾಗಲ್ಲ. ಯಾಕೆ ಹಾಗಾದ್ರೆ ಬನ್ನಿ ನೋಡೋಣ.
ಸಿಎಂ ಸಿದ್ದರಾಮಯ್ಯಗೆ ಮತ್ತೆ ಮೂಡಾ ಟೆನ್ಷನ್. ಲೋಕಾಯುಕ್ತ ಬಿ ರಿಪೋರ್ಟ್ಗೆ ಸಿಗುತ್ತಾ ಮನ್ನಣೆ? ಮೂಡಾ ಸಿಎಂ ಸಿದ್ದರಾಮಯ್ಯ ರಾಜಕೀಯದಲ್ಲಿ ಕಪ್ಪು ಚುಕ್ಕಿಯಾಗಿ ಉಳಿದ ಪ್ರಕರಣ. ಸದ್ಯ ತನಿಖೆ ಮಾಡಿದ ಲೋಕಾಯುಕ್ತ ಕೋರ್ಟ್ಗೆ ಬಿ ರಿಪೋರ್ಟ್ ಹಾಕಿತ್ತು. ಇದನ್ನ ಪ್ರಶ್ನೆ ಮಾಡಿದ್ದ ಇಡಿ ಮತ್ತು ದೂರುದಾರ ಸ್ನೇಹಮಯಿ ಕೃಷ್ಣ ತಮ್ಮ ವಾದವನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಮಂಡಿಸಿದ್ರು. ವಿಚಾರಣೆ ಮಾಡಿದ ಕೋರ್ಟ್ ಇವತ್ತು ತೀರ್ಪು ಪ್ರಕರಣ ಮಾಡುವ ಸಾಧ್ಯತೆ ಇದೆ. ಹೌದು, ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಪೊಲೀಸರು ತನಿಖೆ ನಡೆಸಿದ್ದು, ಕಳೆದ ಫೆಬ್ರವರಿಯಲ್ಲಿ ಬಿ ರಿಪೋರ್ಟ್ ಸಲ್ಲಿಸಿದ್ರು. ಈ ರಿಪೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಮತ್ತು ಭೂಮಾಲೀಕ ದೇವರಾಜು ವಿರುದ್ಧದ ಆರೋಪಗಳನ್ನ ಸಾಬೀತುಪಡಿಸಲು ಸಾಕ್ಷ್ಯಗಳ ಕೊರತೆ ಇದೆ ಅಂತ ಲೋಕಾಯುಕ್ತ ಹೇಳಿದೆ. ಲೋಕಾಯುಕ್ತ ಬಿ ರಿಪೋರ್ಟ್ಗೆ ಸಿಗುತ್ತಾ ಮನ್ನಣೆ?
ಅವರು ಏನು ಆರೋಪಗಳ ವಿರುದ್ಧ ನಾನು ಆರೋಪ ಮಾಡಿದರೆ ಆ ಆರೋಪವನ್ನು ಸಾಬೀತುಪಡಿಸೋದಕ್ಕೆ ಸೊ ನನಗೆ ಕಾನೂನಾತ್ಮಕ ಅವಕಾಶವನ್ನ ಸೊ ನೀಡುತ್ತೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ. ಪ್ರಮುಖ ನಾನು ಏನು ಆರೋಪ ಮಾಡಿದ್ದೀನಿ, ಆರೋಪ ಪೂರ್ವಕವಾಗಿ ಏನು ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ಮಾಡಿ ವರದಿ ಮತ್ತು ದಾಖಲಾತಿಗಳನ್ನು ಸಲ್ಲಿಸಿದರೆ ಆ ವರದಿ ಮತ್ತು ದಾಖಲಾತಿಗಳಲ್ಲೇ ನಾನು ಮಾಡಿರೋ ಆರೋಪ ಸಾಬೀತಾಗಿದೆ ಅಂತ ಸ್ಪಷ್ಟವಾಗಿ ಮನವರಿಕೆ ಮಾಡ್ಕೊಂಡಿದ್ದೀನಿ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಲೋಕಾಯುಕ್ತ ಅಧಿಕಾರಿಗಳು ಏನು ವರದಿ ಸಲ್ಲಿಸಿದ್ರೆ ಆ ವರದಿಯ ಹದಿನಾಲ್ಕನೇ ಕಾಲಂನಲ್ಲಿ ಆರೋಪಗಳ ವಿರುದ್ಧ ಸಾಬೀತುಪಡಿಸುವಂತ ಸಾಕ್ಷ್ಯಗಳು ದೊರೆತಿಲ್ಲ ಅನ್ನೋ ವಿಶ್ವಾಸ ವಿಚಾರ ಹೇಳಿ ತಿಳಿಸ್ತಾರೆ. ಅದು ಹದಿನೇಳನೇ ಕಾಲಮಲ್ಲಿ ಎರಡನೇ ಆರೋಪಿ ಸೇರಿದಂತೆ ಇತರರಿಗೆ ಏನು ನಗರಾಭಿವೃದ್ಧಿ ಪ್ರಾಧಿಕಾರದ ಐವತ್ತು ಐವತ್ತೊಂಬತ್ತು ನಿವೇಶನ ಕೊಟ್ಟಿದ್ದಾರೆ, ಅದರಿಂದ ನಗರಾಭಿವೃದ್ಧಿ ಪ್ರಾಧಿಕಾರ ಆರ್ಥಿಕ ನಷ್ಟ ಉಂಟಾಗಿದೆ ಅಂತ ಹೇಳಿದ್ರು. ಸೊ ಆರ್ಥಿಕ ನಷ್ಟ ಉಂಟಾಗಿದೆ ಅಂದ್ರೆ ಅಲ್ಲಿ ಅಪರಾಧ ಕೃತ್ಯ ನಡೆದಿದೆ ಅಂತ ಸ್ಪಷ್ಟವಾಗಿ ಸಾಬೀತಾಗುತ್ತೆ.
ಲೋಕಾಯುಕ್ತದಿಂದ ಸುಳ್ಳು ವರದಿ ಸಲ್ಲಿಕೆ.
ಪ್ರಕರಣದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಸುಳ್ಳು ವರದಿಯನ್ನು ಸಲ್ಲಿಸಿದ್ದಾರೆ. ಅಂದ್ರೆ ಒಂದೇ ಕೈಲಿ ಚಪ್ಪಾಳೆ ಹೊಡೆಯಕ್ಕೆ ಸಾಧ್ಯ, ಒಂದೇ ಬೆರಳಲ್ಲಿ ಚಿಟಿಕೆ ಹೊಡೆಯಕ್ಕೆ ಸಾಧ್ಯ ಅನ್ನೋ ರೀತಿ ವರದಿ ಹಾಕಿದ್ದಾರೆ. ಮಾನ್ಯ ನ್ಯಾಯಾಲಯ ಕೂಡ ಅದನ್ನ ಪರಿಗಣಿಸಿದ್ರು. ಹೇಗೆ ಸಾಧ್ಯ ಆಗುತ್ತೆ? ಬರೀ ಅಧಿಕಾರಿಗಳು ತಪ್ಪು ಮಾಡಕ್ಕೆ ಸಾಧ್ಯ ಇಲ್ಲ. ಕೇವಲ ಅಧಿಕಾರಿಗಳು ಹೋಗ್ಬಿಟ್ಟು ಮನೆ ಅವ್ರ ಮನೆಗೆ ಹೋಗ್ಬಿಟ್ಟು ನಿವೇಶನ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿಲ್ಲ. ಇವ್ರು ನಿವೇಶನ ಕೊಡಿ ನಮ್ ಅಂತೇಳಿ ಅರ್ಜಿ ಸಲ್ಲಿಸಿದ್ರೆ ನಾವು ನಿವೇಶನ ಕೊಟ್ಟಿದ್ದಾರೆ, ಆದ್ರೆ ಪ್ರಭಾವನ ಬೀರಿದ್ದಾರೆ. ಅವರು ಕಾನೂನಾತ್ಮಕ ಇಷ್ಟು ನಿವೇಶನ ಕೊಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಒಪ್ಪದೆ ನಮ್ಗೆ ಇಷ್ಟೇ ನಿವೇಶನ ಬೇಕು ಅಂತೇಳಿ ಅರ್ಜಿನ ಕೊಟ್ಟು ಒತ್ತಡವನ್ನು ಹಾಕಿ ಕಾನೂನು ಬಾಹಿರವಾಗಿ ನಿವೇಶನ ಪಡೆದು ಸ್ಪಷ್ಟವಾಗಿ ದಾಖಲೆಗಳ ಮೂಲಕ ಸಾಬೀತಾಗಿರೋದು.
ತೀರ್ಪು ನನ್ನ ಪರ ಬರುತ್ತೆ, ಸಿಎಂ ರಾಜೀನಾಮೆ ಕೊಡ್ಲಿ.
ಏನಾರು ಮಾನ್ಯ ನ್ಯಾಯಾಲಯ ಆರೋಪ ಏನು ವರದಿಯನ್ನು ತಿರಸ್ಕಾರ ಮಾಡಿದ್ರೆ ಸೊ ನನ್ನ ಕೆಲಸ ಅರ್ಧ ಮುಗಿದಾಗೆ, ಅಂದ್ರೆ ಆರೋಪಗಳ ವಿರುದ್ಧ ನಾನು ಏನು ಆರೋಪ ಮಾಡಿದೆ ಅದನ್ನು ಸಾಬೀತುಪಡಿಸಿದಾಗೆ. ಹಾಗಾಗಿ ಅವ್ರಿಗೆ ಸಂಕಷ್ಟ ಎದುರಾಗಿ ಆಗುತ್ತೆ. ಅವರು ಅನಿವಾರ್ಯವಾಗಿ ನೈತಿಕ ಹೊಣೆಯನ್ನು ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತೆ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡು ಆರೋಪಿಯಾಗಿ ನ್ಯಾಯಾಲಯಕ್ಕೆ ಬಂದು ವಿಚಾರಣೆ ಎದುರಿಸೋದು ನಿಜಕ್ಕೂ ಅದು ಆ ಸ್ಥಾನಕ್ಕೆ ಒಂದು ಕೊಡುವಂತಹ ಅಗೌರವ ಆಗುತ್ತೆ. ಹಾಗಾಗಿ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಕೊಡಬೇಕಾಗತ್ತೆ. ಅವ್ರು ಕೊಡ್ಲಿಲ್ಲ ಅಂದ್ರೆ ಈ ಹಿಂದೆ ಅವರೇ ಮಾತಾಡೋಂಥ ಒಂದು ವಿಡಿಯೋ ಏನ್ ನನ್ನ ಹತ್ರ ಇದೆ, ಆ ವಿಡಿಯೋ ಸಮೇತ ಅವ್ರು ಕಳಿಸಿ ನಿಮ್ಮ ಮಾತಿನ ಪ್ರಕಾರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಿ ಅಂತೇಳಿ ಅವ್ರಿಗೆ ಒಂದು ಒತ್ತಾಯವನ್ನು ಹಾಕುವಂತ ಹಾಕ್ತೀನಿ.
ಕೋರ್ಟ್ ಲೋಕ ವರದಿ ತಿರಸ್ಕರಿಸುವ ವಿಶ್ವಾಸವಿದೆ.
ಖಂಡಿತ ಅಲ್ಲ ಸರ್, ನೂರಕ್ಕೆ ನೂರು ಭಾಗ ನನಗೆ ವಿಶ್ವಾಸ ಇದೆ. ಯಾಕಂತ ಹೇಳಿದ್ರೆ ನಾನು ಏನು ಆರೋಪ ಮಾಡಿದ್ದೀನಿ, ಆರೋಪ ಪೂರ್ವಕ ಎಲ್ಲಾ ಸಾಕ್ಷ್ಯಗಳನ್ನು ಕೂಡ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀನಿ. ತಾಂತ್ರಿಕ ಹಿನ್ನೆಲೆಯಲ್ಲಿ ಕೆಲವು ವಿಚಾರಗಳಿಂದ ಅದು ಅರ್ಜಿ ಇದಾಗಿದೆ ಅಷ್ಟೇ ಹೊರತು ಆರೋಪ ಮಾಡಿಲ್ಲ ಅಂತಿಲ್ಲ. ಆದ್ರೆ ಇಲ್ಲಿ ಆರೋಪ ಮಾಡಿದ್ರೆ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ತೀರ್ಪು ಆದೇಶ ಬರುವಂಥದ್ದು. ಹಾಗಾಗಿ ಆರೋಪಕ್ಕೆ ಪೂರಕವಾದಂಥ ಎಲ್ಲ ಸಾಕ್ಷ್ಯಗಳು ಮಾನ್ಯ ನ್ಯಾಯಾಲಯದ ಮುಂದೆ ಇರೋದ್ರಿಂದ ಸೊ ಮಾನ್ಯ ನ್ಯಾಯಾಲಯ ಅವೆಲ್ಲವನ್ನು ಪರಿಗಣಿಸಿ ಒಂದು ಸೂಕ್ತ ಆದೇಶ ಮಾಡುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಒಟ್ಟಾರೆ cm siddaramaiah ಪಾಲಿಗೆ ಇಂದು ಬಿಗ್ ಡೇ ಆಗಿದ್ದು, ಲೋಕಾಯುಕ್ತ ವರದಿ ತಿರಸ್ಕಾರವಾಗುತ್ತಾ ಇಲ್ಲ ಪುರಸ್ಕಾರವಾಗುತ್ತಾ ಅನ್ನೋದನ್ನ ಕೋರ್ಟ್ ತಿಳಿಸಲಿದೆ. Bureau report, Republic Kannada.
Lokayukta ವರದಿಗೆ ತಕರಾರು ಅರ್ಜಿ ಸಲ್ಲಿಸಿದ್ದು, ಇಂದು ಕೋರ್ಟ್ ತೀರ್ಪು ಪ್ರಕಟ ಮಾಡಲಿದ್ದು, cm siddaramaiah ಪಾಲಿಗೆ ಇದು ಬಿಗ್ ಡೇ ಅಂದ್ರೆ ತಪ್ಪಾಗಲ್ಲ. ಯಾಕೆ ಹಾಗಾದ್ರೆ ಬನ್ನಿ ನೋಡೋಣ.
C M ಸಿದ್ದರಾಮಯ್ಯಗೆ ಮತ್ತೆ ಮೂಡ ಟೆನ್ಷನ್. ಲೋಕಾಯುಕ್ತ ಬಿ ರಿಪೋರ್ಟ್ಗೆ ಸಿಗುತ್ತಾ ಮನ್ನಣೆ? ಮೂಡ cm siddaramaiah ರಾಜಕೀಯದಲ್ಲಿ ಕಪ್ಪು ಚುಕ್ಕಿಯಾಗಿ ಉಳಿದ ಪ್ರಕರಣ. ಸದ್ಯ ತನಿಖೆ ಮಾಡಿದ ಲೋಕಾಯುಕ್ತ ಕೋರ್ಟ್ಗೆ ಬಿ ರಿಪೋರ್ಟ್ ಹಾಕಿತ್ತು. ಇದನ್ನ ಪ್ರಶ್ನೆ ಮಾಡಿದ್ದ ಇಡಿ ಮತ್ತು ದೂರುದಾರ ಸ್ನೇಹಮಯಿ ಕೃಷ್ಣ ತಮ್ಮ ವಾದವನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಮಂಡಿಸಿದ್ರು. ವಿಚಾರಣೆ ಮಾಡಿದ ಕೋರ್ಟ್ ಇವತ್ತು ತೀರ್ಪು ಪ್ರಕರಣ ಮಾಡುವ ಸಾಧ್ಯತೆ ಇದೆ. ಹೌದು, cm siddaramaiah ವಿರುದ್ಧದ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಪೊಲೀಸರು ತನಿಖೆ ನಡೆಸಿದ್ದು, ಕಳೆದ ಫೆಬ್ರವರಿಯಲ್ಲಿ ಬಿ ರಿಪೋರ್ಟ್ ಸಲ್ಲಿಸಿದ್ರು. ಈ ರಿಪೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಮತ್ತು ಭೂಮಾಲೀಕ ದೇವರಾಜು ವಿರುದ್ಧದ ಆರೋಪಗಳನ್ನ ಸಾಬೀತುಪಡಿಸಲು ಸಾಕ್ಷ್ಯಗಳ ಕೊರತೆ ಇದೆ ಅಂತ ಲೋಕಾಯುಕ್ತ ಹೇಳಿದೆ.
ಲೋಕಾಯುಕ್ತ ಬಿ ರಿಪೋರ್ಟ್ಗೆ ಸಿಗುತ್ತಾ ಮನ್ನಣೆ?
ಅವರು ಏನು ಆರೋಪಿಗಳ ವಿರುದ್ಧ ನಾನು ಆರೋಪ ಮಾಡಿದ್ದೀನಿ, ಆ ಆರೋಪನ ಸಾಬೀತುಪಡಿಸೋದಕ್ಕೆ ಸೊ ನನಗೆ ಕಾನೂನಾತ್ಮಕ ಅವಕಾಶವನ್ನ ಸೊ ನೀಡುತ್ತೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ. ಪ್ರಮುಖ ನಾನು ಏನು ಆರೋಪ ಮಾಡಿದ್ದೀನಿ, ಆರೋಪ ಪೂರಕವಾಗಿ ಏನು ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ಮಾಡಿ ವರದಿ ಮತ್ತು ದಾಖಲಾತಿಗಳನ್ನು ಸಲ್ಲಿಸಿದರೆ ಆ ವರದಿ ಮತ್ತು ದಾಖಲಾತಿಗಳಲ್ಲೇ ನಾನು ಮಾಡಿರೋ ಆರೋಪ ಸಾಬೀತಾಗಿದೆ ಅಂತ ಸ್ಪಷ್ಟವಾಗಿ ಮನವರಿಕೆ ಮಾಡ್ಕೊಂಡಿದ್ದೀನಿ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಲೋಕಾಯುಕ್ತ ಅಧಿಕಾರಿಗಳು ಏನು ವರದಿ ಸಲ್ಲಿಸಿದ್ರೆ ಆ ವರದಿಯ ಹದಿನಾಲ್ಕನೇ ಕಾಲಂನಲ್ಲಿ ಆರೋಪಗಳ ವಿರುದ್ಧ ಸಾಬೀತುಪಡಿಸುವಂತ ಸಾಕ್ಷ್ಯಗಳು ದೊರೆತಿಲ್ಲ ಅನ್ನೋ ವಿಶ್ವಾಸ ವಿಚಾರ ಹೇಳಿ ತಿಳಿಸ್ತಾರೆ. ಅದರ ಹದಿನೇಳನೇ ಕಾಲಮಲ್ಲಿ ಎರಡನೇ ಆರೋಪಿ ಸೇರಿದಂತೆ ಇತರರಿಗೆ ಏನು ನಗರಾಭಿವೃದ್ಧಿ ಪ್ರಾಧಿಕಾರದ ಐವತ್ತು ಐವತ್ತೊಂಬತ್ತು ನಿವೇಶನ ಕೊಟ್ಟಿದ್ದಾರೆ, ಅದರಿಂದ ನಗರಾಭಿವೃದ್ಧಿ ಪ್ರಾಧಿಕಾರ ಆರ್ಥಿಕ ನಷ್ಟ ಉಂಟಾಗಿದೆ ಅಂತ ಹೇಳಿದ್ರು. ಸೊ ಆರ್ಥಿಕ ನಷ್ಟ ಉಂಟಾಗಿದೆ ಅಂದ್ರೆ ಅಲ್ಲಿ ಅಪರಾಧ ಕೃತ್ಯ ನಡೆದಿದೆ ಅಂತ ಸ್ಪಷ್ಟವಾಗಿ ಸಾಬೀತಾಗುತ್ತೆ.
ಲೋಕಾಯುಕ್ತದಿಂದ ಸುಳ್ಳು ವರದಿ ಸಲ್ಲಿಕೆ.
ಪ್ರಕರಣದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಸುಳ್ಳು ವರದಿಯನ್ನು ಸಲ್ಲಿಸಿದ್ದಾರೆ. ಅಂದ್ರೆ ಒಂದೇ ಕೈಲಿ ಚಪ್ಪಾಳೆ ಹೊಡೆಯಕ್ಕೆ ಸಾಧ್ಯ, ಒಂದೇ ಬೆರಳಲ್ಲಿ ಚಿಟಿಕೆ ಹೊಡೆಯಕ್ಕೆ ಸಾಧ್ಯ ಅನ್ನೋ ರೀತಿ ವರದಿ ಹಾಕಿದ್ದಾರೆ. ಮಾನ್ಯ ನ್ಯಾಯಾಲಯ ಕೂಡ ಅದನ್ನ ಪರಿಗಣಿಸಿದ್ರು. ಹೇಗೆ ಸಾಧ್ಯ ಆಗುತ್ತೆ? ಬರೀ ಅಧಿಕಾರಿಗಳು ತಪ್ಪು ಮಾಡಕ್ಕೆ ಸಾಧ್ಯ ಇಲ್ಲ. ಕೇವಲ ಅಧಿಕಾರಿಗಳು ಹೋಗ್ಬಿಟ್ಟು ಮನೆ ಅವ್ರ ಮನೆಗೆ ಹೋಗ್ಬಿಟ್ಟು ನಿವೇಶನ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿಲ್ಲ. ಇವ್ರು ನಿವೇಶನ ಕೊಡಿ ನಮ್ ಅಂತೇಳಿ ಅರ್ಜಿ ಸಲ್ಲಿಸಿದ್ರೆ ನಾವು ನಿವೇಶನ ಕೊಟ್ಟಿದ್ದಾರೆ, ಆದ್ರೆ ಪ್ರಭಾವನ ಬೀರಿದ್ದಾರೆ. ಅವರು ಕಾನೂನಾತ್ಮಕ ಇಷ್ಟು ನಿವೇಶನ ಕೊಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಒಪ್ಪದೆ ನಮ್ಗೆ ಇಷ್ಟೇ ನಿವೇಶನ ಬೇಕು ಅಂತೇಳಿ ಅರ್ಜಿನ ಕೊಟ್ಟು ಒತ್ತಡವನ್ನು ಹಾಕಿ ಕಾನೂನು ಬಾಹಿರವಾಗಿ ನಿವೇಶನ ಪಡೆದು ಸ್ಪಷ್ಟವಾಗಿ ದಾಖಲೆಗಳ ಮೂಲಕ ಸಾಬೀತಾಗಿರೋದು.
ತೀರ್ಪು ನನ್ನ ಪರ ಬರುತ್ತೆ, ಸಿಎಂ ರಾಜೀನಾಮೆ ಕೊಡ್ಲಿ.
ಏನಾರು ಮಾನ್ಯ ನ್ಯಾಯಾಲಯ ಆರೋಪ ಏನು ವರದಿಯನ್ನು ತಿರಸ್ಕಾರ ಮಾಡಿದ್ರೆ ಸೊ ನನ್ನ ಕೆಲಸ ಅರ್ಧ ಮುಗಿದಾಗೆ, ಅಂದ್ರೆ ಆರೋಪಗಳ ನಾನು ಏನು ಆರೋಪ ಮಾಡಿದೆ ಅದು ಸಾಬೀತುಪಡಿಸಿದಾಗೆ. ಹಾಗಾಗಿ ಅವ್ರಿಗೆ ಸಂಕಷ್ಟ ಎದುರಾಗಿ ಆಗುತ್ತೆ. ಅವರು ಅನಿವಾರ್ಯವಾಗಿ ನೈತಿಕ ಹೊಣೆಯನ್ನು ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತೆ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡು ಆರೋಪಿಯಾಗಿ ನ್ಯಾಯಾಲಯಕ್ಕೆ ಬಂದು ವಿಚಾರಣೆ ಎದುರಿಸೋದು ನಿಜಕ್ಕೂ ಅದು ಆ ಸ್ಥಾನಕ್ಕೆ ಒಂದು ಕೊಡುವಂತಹ ಅಗೌರವ ಆಗುತ್ತೆ. ಹಾಗಾಗಿ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಕೊಡಬೇಕಾಗತ್ತೆ. ಅವ್ರು ಕೊಡ್ಲಿಲ್ಲ ಅಂದ್ರೆ ಈ ಹಿಂದೆ ಅವರೇ ಮಾತಾಡೋಂಥ ಒಂದು ವಿಡಿಯೋ ಏನ್ ನನ್ನ ಹತ್ರ ಇದೆ, ಆ ವಿಡಿಯೋ ಸಮೇತ ಅವ್ರು ಕಳಿಸಿ ನಿಮ್ಮ ಮಾತಿನ ಪ್ರಕಾರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಿ ಅಂತೇಳಿ ಅವ್ರಿಗೆ ಒಂದು ಒತ್ತಾಯವನ್ನು ಹಾಕುವಂತ ಹಾಕ್ತೀನಿ.
ಕೋರ್ಟ್ ಲೋಕ ವರದಿ ತಿರಸ್ಕರಿಸುವ ವಿಶ್ವಾಸವಿದೆ.
ಖಂಡಿತ ಸರ್, ನೂರಕ್ಕೆ ನೂರು ಭಾಗ ನನಗೆ ವಿಶ್ವಾಸ ಇದೆ. ಯಾಕಂತ ಹೇಳಿದ್ರೆ ನಾನು ಏನು ಆರೋಪ ಮಾಡಿದ್ದೀನಿ, ಆರೋಪ ಪೂರ್ವಕ ಎಲ್ಲಾ ಸಾಕ್ಷ್ಯಗಳನ್ನು ಕೂಡ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀನಿ. ತಾಂತ್ರಿಕ ಹಿನ್ನೆಲೆಯಲ್ಲಿ ಕೆಲವು ವಿಚಾರಗಳಿಂದ ಅದು ಅರ್ಜಿ ಇದಾಗಿದೆ ಅಷ್ಟೇ ಹೊರತು ಆರೋಪ ಮಾಡಿಲ್ಲ ಅಂತಿಲ್ಲ. ಆದ್ರೆ ಇಲ್ಲಿ ಆರೋಪ ಮಾಡಿದ್ರೆ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ತೀರ್ಪು ಆದೇಶ ಬರುವಂಥದ್ದು. ಹಾಗಾಗಿ ಆರೋಪಕ್ಕೆ ಪೂರಕವಾದಂಥ ಎಲ್ಲ ಸಾಕ್ಷ್ಯಗಳು ಮಾನ್ಯ ನ್ಯಾಯಾಲಯದ ಮುಂದೆ ಇರೋದ್ರಿಂದ ಸೊ ಮಾನ್ಯ ನ್ಯಾಯಾಲಯ ಅವೆಲ್ಲವನ್ನು ಪರಿಗಣಿಸಿ ಒಂದು ಸೂಕ್ತ ಆದೇಶ ಮಾಡುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಒಟ್ಟಾರೆ cm siddaramaiah ಪಾಲಿಗೆ ಇಂದು ಬಿಗ್ ಡೇ ಆಗಿದ್ದು, ಲೋಕಾಯುಕ್ತ ವರದಿ ತಿರಸ್ಕಾರವಾಗುತ್ತಾ ಇಲ್ಲ ಪುರಸ್ಕಾರವಾಗುತ್ತಾ ಅನ್ನೋದನ್ನ ಕೋರ್ಟ್ ತಿಳಿಸಲಿದೆ. Bureau report, Republic Kannada.